ಗೆಳೆಯರೇ, ಸಕ್ಕರೆಗಿಂತ ಬೆಲ್ಲ ಯಾಕೆ ಉತ್ತಮವಾಗಿದೆ ಮತ್ತು ಯಾಕೆ ನಿಮಗೆ ಸಕ್ಕರೆ ಬದಲಿಗೆ ಬೆಲ್ಲ ತಿನ್ನಬೇಕಾಗುತ್ತದೆ? ಗೆಳೆಯರೇ, ಯಾವಾಗ ನೀವು ಬೆಲ್ಲ ತಿನ್ನುತ್ತೀರಿ, ಆಗ ನೀವು ಯಾವುದೇ ತರಹದ ಆಹಾರ ಸೇವಿಸಿದ್ದಲ್ಲಿ ಬೆಲ್ಲವು ಅದರ ಪೂರ್ತಿ ಶಕ್ತಿಯನ್ನು ಉಪಯೋಗಿಸಿ ನಿಮ್ಮ ಆಹಾರ ಡೈಜೆಸ್ಟ್ ಮಾಡಲು ಸಹಾಯ ಮಾಡುತ್ತದೆ. ಅಂದರೆ ಬೆಲ್ಲ ನಿಮ್ಮ ಡೈಜೆಷನ್ ಸರಿಯಾಗಿ ಇಡುವುದರ ಜೊತೆಗೆ ನಿಮಗೆ ಕೆಲವು ಪ್ರಕಾರದ ಪೋಷಕ ತತ್ವ, ಉದಾಹರಣೆಗೆ ಐರನ್, ಕ್ಯಾಲ್ಸಿಯಂ, ಮ್ಯಾಗ್ನೀಷಿಯಂ ನಿಮ್ಮ ದೇಹಕ್ಕೆ ಕೊಡುತ್ತದೆ. ಇದರಿಂದ ನೀವು ಯಾವಾಗಲೂ ಆರೋಗ್ಯದಿಂದ ಇರುವಿರಿ. ಮತ್ತು ಸಕ್ಕರೆಯು ಯಾವಾಗಲೂ ಸೆಲ್ಫಿಶ್ ಆಗಿರುತ್ತದೆ. ಯಾಕೆಂದರೆ ಯಾವಾಗ ನೀವು ಸಕ್ಕರೆಯನ್ನು ಸೇವಿಸುತ್ತೀರಿ, ಸಕ್ಕರೆಯು ನಿಮಗೆ ಏನಾದರೂ ಕೊಡುವ ಬದಲಿಗೆ ನಿಮ್ಮ ಎಲ್ಲ ಎನರ್ಜಿ ಅದನ್ನು ಡೈಜೆಸ್ಟ್ ಮಾಡಲು ಬಿಡುತ್ತದೆ. ಇದಂತೂ ನಿಮಗೆ ಏನೂ ಕೊಡುವುದಿಲ್ಲ, ಉಲ್ಟಾ ನಿಮ್ಮ ಶರೀರದ ಎನರ್ಜಿ ತೆಗೆದುಕೊಂಡು ಬಿಡುತ್ತದೆ. ಮತ್ತು ಅದು ಏನು ಕೊಡುತ್ತದೆ ಗೊತ್ತಾ? ಗ್ಯಾಸ್, ಎಸಿಡಿಟಿ ಮತ್ತು ಗ್ಯಾಸ್ ಜೊತೆಗೆ ಕ್ಯಾನ್ಸರ್ನಂತಹ ರೋಗಗಳು. ಸೊ ಗೆಳೆಯರೇ, ಈಗ ನಿರ್ಧಾರ ನಿಮ್ಮ ಕೈಯಲ್ಲಿದೆ. ನಿಮಗೆ ಸಕ್ಕರೆ ತಿನ್ನಬೇಕಾ ಅಥವಾ ಬೆಲ್ಲ ತಿನ್ನಬೇಕು ಅಂತ. ಮತ್ತು ಗೆಳೆಯರೇ, ನಿಮ್ಮಲ್ಲಿ ಯಾರೆಲ್ಲ ಬೆಲ್ಲವನ್ನು ತಿನ್ನುತ್ತೀರಿ ಕೆಳಗಡೆ ಕಮೆಂಟ್ ಮೂಲಕ ತಿಳಿಸಿ.